ಹಾಯ್, ಹಲೋ, ನಮಸ್ತೆ. ಆದರ್ಶ್ ಅಂತ ಲಗ್ಗೆರೆಯಿಂದ, ಶ್ರೀ ಮಲೆ ಮಹದೇಶ್ವರ ಕಾರ್ ಲಿಂಕ್ಸ್ ಲಗ್ಗೆ ಕಾರ್ ಲಿಂಕ್ಸಿಂದ ಮಾತಾಡ್ತಿರೋದು. ಮತ್ತು ಎಲ್ಲ ಹೇಗಿದ್ದೀರಾ ನಮ್ಮ ಕರ್ನಾಟಕದ ಜನತೆ? ಎಲ್ಲ ಸ್ನೇಹಿತರಿಗೂ, ನಮ್ಮ ಚಾಲಕರು, ಮತ್ತು ಹೇಗಿದ್ದೀರಾ? ನಮ್ಮಲ್ಲಿ ಎಲ್ಲ ಥರದ ಕಾರುಗಳು ಸಿಗ್ತವೆ. ಎಲ್ಲ ಬೋರ್ಡು, ಆಲ್ ಟೈಪ್ ವೆಹಿಕಲ್ಲು ಸಿಗ್ತವೆ ನಮ್ಮ ಹತ್ರ. Swift Dzire, Etios, Indica, Verito, Xcent, Innova ಎಲ್ಲ ಸಿಗ್ತವೆ ಗಾಡಿಗಳು. ನೋಡಿ, ಯಾರಾದರೂ ಬೇಕಾದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಲೊಕೇಶನ್ ಬಂದು ಲಗ್ಗೆರೆ, ಶಾಂಭವಿ ನಗರ, ಜಿ ಕೆ ಡಬ್ಲ್ಯೂ ಲೇಔಟು, ಐದನೇ ಕ್ರಾಸು, ಮೂರನೇ ಮೇನು ಅಲ್ಲಿರೋದು ನಮ್ಮದು ಪಾರ್ಕಿಂಗು. ಬಂದು ವಿಸಿಟ್ ಕೊಡಿ. ಎಕ್ಸ್ಚೇಂಜ್ ಇದ್ದರೂ ಎಕ್ಸ್ಚೇಂಜು ತಗೊಳ್ತೀವಿ, ಮತ್ತು ಪರ್ಚೇಸಿಂಗ್ ಇದ್ದರೂ ಪರ್ಚೇಸಿಂಗು ಮಾಡ್ಕೊಳ್ತೀವಿ. ಇಲ್ಲ ಸೇಲಿಂಗ್ ಬೇಕು ಅಂತಂದ್ರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಬಂದು nine five three eight one four double one eight zero ಈ ನಂಬರು ನನ್ನ ನಂಬರ್ ಬಂದು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಗಾಡಿ ಪಾರ್ಕಿಂಗ್ ಸೇಲ್ ಬೇಕು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಸೇಲ್ ಮಾಡಿಸಿ ಕೊಡ್ತೀವಿ. ಅದು ವೈಟ್ ಬೋರ್ಡ್ ಆದರೂ ಆಗ್ಬೋದು, ಎಲ್ಲೋ ಬೋರ್ಡ್ ಆದರೂ ಆಗ್ಬೋದು. ನೋಡಿ, ಯಾವುದಾದ್ರೂ ಇದ್ದರೆ ಬೇಕಾದರೆ ನಮ್ಮ ಲೊಕೇಶನ್ ಇಲ್ಲಿ. ನಮ್ಮ ಸುತ್ತಮುತ್ತ ಇರುವಂಥವ್ರು ಯಾರಾದರೂ ಗಾಡಿ ಬಿಟ್ಟು ಪಾರ್ಕಿಂಗಲ್ಲಿ ಸೇಲ್ ಮಾಡಿಸ್ಬೇಕು ಅನ್ನೋರು ಇದ್ರೂ ಪರವಾಗಿಲ್ಲ, ಬಿಡ್ಬೋದು ಗಾಡಿನ. ಎಲ್ಲ ಥರ ಗಾಡಿನೂ ನಾನು ಬಿಡಿಸ್ಕೊಳ್ತೀನಿ. ಮತ್ತು ಪರ್ಚೇಸಿಂಗ್ ಮಾಡ್ಕೊತೀವಿ. ಪರ್ಚೇಸಿಂಗ್ ಮಾತ್ರ ಬಂದು ಕಮರ್ಷಿಯಲ್ ವೆಹಿಕಲ್ ಮಾತ್ರ, ವೈಟ್ ಬೋರ್ಡ್ ಇನ್ವೆಸ್ಟ್ ಮಾಡಲ್ಲ ನಾವು, ಕಮರ್ಷಿಯಲ್ ಮಾತ್ರ. ನೋಡಿ, ಈಗ ಕಮರ್ಷಿಯಲ್ ವೆಹಿಕಲ್ ಎಷ್ಟಿದ್ರೂ ಬೇಕಾದ್ರೆ ಗಾಡಿಗಳು ಕೊಡಿ, ತಗೊಳ್ತೀವಿ. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿರೋದು. ಮತ್ತು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫಾಲೋ ನಮ್ಮನ್ನ ಫಾಲೋ ಮಾಡಿ, ನಮ್ಮ ಚಾನಲ್ನ ಸ್ವಲ್ಪ ಸಪೋರ್ಟ್ ಮಾಡಿ ಪ್ಲೀಸ್. ಇನ್ನಷ್ಟು ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ನೋಡಿ ಸರ್, ಯಾರಿಗಾರು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಶ್ರೀ ಮಲೆ ಮಹದೇಶ್ವರ ಕಾರ್ ಲಿಂಕ್ಸ್ಗೆ ಸ್ವಾಗತ.
ಟೈಮಿಂಗ್ ಬಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಇರುತ್ತೆ. ಮತ್ತು ಅದಾದಮೇಲೆ ಓಪನಿಂಗ್ ಇರಲ್ಲ. ಎಲ್ಲ ವೆಹಿಕಲ್ಗೂ ಲೋನ್ ಮಾಡಿಸ್ಕೊಡ್ತೀವಿ. ಎಬೋ ಕಮರ್ಷಿಯಲ್ ವೆಹಿಕಲ್ ಒಳಗೆ ಫಿಫ್ಟೀನ್ ಮೇಲೆ, ಫಿಫ್ಟೀನ್ ಸಿಕ್ಸ್ಟೀನ್ ಮೇಲೆ ಲೋನ್ಗಳು ಮಾಡಿಕೊಡಲಾಗುತ್ತದೆ. ನಮ್ಮಲ್ಲೇ ಇದ್ದಾರೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನಂಬರಲ್ಲಿ ಸ್ಕ್ರೀನ್ ಬರೋ ಸ್ಕ್ರೀನಲ್ಲಿ ಸ್ಕ್ರೀನಲ್ಲಿ ಬರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ನಮಸ್ತೆ.